ಜಸ್ಟ್ ನಾನು ಹೇಳ್ತೀನಿ, ಸುಮಾರು ಜನ ಆಗಿದ್ದಾರೆ. ತಾವು ಹೇಳ್ದಂಗೆ ಹಾಗಲಗಂಜಿ ವೆಂಕಟೇಶ್ ಅವರು, ಮಲ್ಲಿಕಾ ಅವರು, ಜಯ ಅವರು, ಸಿರಿಮನೆ ನಾಗರಾಜು, ಮತ್ತು ನೀಲಗುಳಿ ಪದ್ಮನಾಭ ಅವರು, ಭಾರತಿ ಅವರು, ಇವರೆಲ್ಲ ಆಗಿದ್ದಾರೆ. ನಮ್ಮ ಹತ್ರ ಎಲ್ಲರದ್ದು ಲಿಸ್ಟ್ ಇದೆ. ಈಗ ಆ ಟೈಮಲ್ಲಿ ಏನು ಪ್ಯಾಕೇಜ್ ಇತ್ತು, ಆ ಪ್ಯಾಕೇಜ್ ಪ್ರಕಾರ ಅವ್ರಿಗೆ ಏನೇನು ಆಗಬೇಕಾಗಿತ್ತು ಅದೆಲ್ಲ ಆಗಿದೆ. ಒಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಅವ್ರಿಗೆ ಆ ಥರದ್ದು ಏನೇ ಇತ್ತಂದ್ರೂ they can directly approach me or DC. So ನಾನು ಬಂದು ಇಲ್ಲಿ ಒಂದು ವರ್ಷ 3-4 ತಿಂಗಳಾಯಿತು, ಇಲ್ಲಿವರೆಗೆ ನನಗೆ ಆ ಥರದ್ದು ಯಾರೂ ಬಂದು ನನಗೆ ಅಪ್ರೋಚ್ ಆಗಿಲ್ಲ. ಸರ್, ನಮಗೆ ಈ ಥರ ಆಗಿದೆ, ನಮಗೆ ಸಹಾಯ ಬೇಕು ಅಂತ. ಒಂದೇನೋ ಸ್ಕೂಲ್ ಅಡ್ಮಿಷನಿಗೇನೋ ಯಾರ್ದೋ ಮಗುದ ಸ್ಕೂಲ್ ಅಡ್ಮಿಷನಿಗೇನೋ ಬಂದಿತ್ತು, ಮತ್ತು ಒಂದು ಸ್ಕೀಮಿಗೋಸ್ಕರ ಯಾವುದೋ ಒಂದು ಸ್ಕೀಮಲ್ಲಿ ನಾವು ಅಪ್ಲೈ ಮಾಡ್ತಾ ಇದ್ರು ಬಂದಿತ್ತು. ನಾವು ಪರ್ಸ್ನಲಿ ಅದನ್ನು ಮಾತಾಡಿಬಿಟ್ಟು ಅದನ್ನು ಮಾಡಿಸಿದ್ದೀವಿ. ಒಂದು. ಎರಡನೇದು, ತಾವು ಹೇಳ್ತಾ ಇದ್ರಿ ಕೇಸ್ಗಳಿದ್ದಾವೆ, ಹಿಂದೆ ತೆಗೆದುಕೊಳ್ತಾರೆ ಅಂತೇಳಿ. ಒಂದು ಜಸ್ಟ್ ಗಮನಕ್ಕೆ, UAPA case ಇರ್ತವೆ, ಅನ್ಲಾಫುಲ್ ಪ್ರಿವೆನ್ಷನ್ ಆಫ್ ಅನ್ಲಾಫುಲ್ ಏನು ಆ್ಯಕ್ಟಿವಿಟೀಸ್ ಇದು ಆ್ಯಕ್ಟ್ ಸಂಬಂಧಪಟ್ಟಂಗೆ. ಸೊ ಅದನ್ನು ತೆಗೆದುಕೊಳ್ಳಿಕ್ಕೆ ಆಗಲ್ಲ, ಅದು ನಮ್ಮ ಇದರಲ್ಲಿ ಇಲ್ಲ. ವಿಶೇಷವಾಗಿ ಈ ಸರೆಂಡರ್ ಪಾಲಿಸಿ ಬಗ್ಗೆ ಇತ್ತೀಚೆಗೆ ನಮ್ಮ ಘನ ಸರ್ಕಾರ ಒಂದು ಸರೆಂಡರ್ ಪಾಲಿಸಿಯನ್ನು ಅನೌನ್ಸ್ ಮಾಡಿತ್ತು. ಅದ್ರ ಬಗ್ಗೆ ನಾವು ಎಲ್ಲ ಎಕ್ಸ್ ನಕ್ಸಲ್ಸ್ ಯಾರ್ಯಾರಿದ್ದಾರೆ ಅವ್ರ ಮನೆಗಳಿಗೆ ಹೋಗಿ ಆ ಸರೆಂಡರ್ ಪಾಲಿಸಿ ಬಗ್ಗೆ ತಿಳಿ ಹೇಳಿದ್ದೀವಿ. ಸಿಂಪತೈಸರ್ಸ್ ಯಾರ್ಯಾರಿದ್ದಾರೆ ಅವ್ರಿಗೂ ನಾವು ತಿಳಿ ಹೇಳಿದ್ದೀವಿ. ಮತ್ತು ಯಾವ ನಕ್ಸಲ್ ಅಫೆಕ್ಟೆಡ್ ಏರಿಯಾಗಳಿದೆ, ವಿಶೇಷವಾಗಿ ನಮ್ಮ ಯಾವುದು ಜೈಪುರ, ಆಮೇಲೆ ಕಳಸ, ಶೃಂಗೇರಿ, ಹರಿಹರಪುರ ಮತ್ತು ಬಾಳೂರು, ಈ ಕಡೆ ನಮ್ಮದು ಮೂಡಿಗೆರೆ ಭಾಗದಲ್ಲಿ ಗೋಣಿಬೀಡು, ಆ ಥರ ಬಣಕಲ್ಲು, ಆ ಥರ ಭಾಗದಲ್ಲಿ ಸಹಿತ ನಾವು ಪ್ರಚಾರನ ಪಡಿಸಿದ್ದೀವಿ. ಬಟ್ ಈ ಮೀಡಿಯಾದವರಿಗೆ ನಾವು ಇದನ್ನು ಮಾಡಿರಲಿಲ್ಲ, ಅದನ್ನು ಜಸ್ಟ್ ಹೇಳ್ತೇವೆ ನಿಮಗೆ. ಸರೆಂಡರ್ ಪಾಲಿಸಿ ನಮ್ಮದು 2024ರಲ್ಲಿ ಒಂದು ಸರೆಂಡರ್ ಪಾಲಿಸಿ ಬಂದಿದೆ ಗೌರ್ಮೆಂಟಿಂದ, ಭಾಳ ಒಳ್ಳೆಯ ಪಾಲಿಸಿ ಇದೆ. ಸೊ ನಾವು ಎನ್ಕರೇಜ್ ಮಾಡ್ತಕ್ಕಂಥದ್ದು ಸರೆಂಡರಿಗೆ ನಾವು ಎನ್ಕರೇಜ್ ಮಾಡ್ತಾ ಇದ್ದೀವಿ. ಹಳ್ಳಿಗಳಲ್ಲಿನೂ ಸಹಿತ ನಾವು ಅದ್ರ ಬಗ್ಗೆ ಹೆಚ್ಚಿಗೆ ತಿಳಿಪಡಿಸ್ತಾ ಇದ್ದೀವಿ. ಈಗ ಇತ್ತೀಚೆಗೆ ನಿನ್ನೆ ಇತ್ತೀಚೆಗೆ ಸರ್ಕಾರದಿಂದನೂ ಸಹಿತ ಅದರದ್ದು ಅಫಿಷಿಯಲ್ ಇದು ಬಂದಿದೆ, ಸರೆಂಡರ್ ಮಾಡಿಸ್ಬೇಕು ಅಂತೇಳಿ. ಸೊ ಸರ್ಕಾರನೂ ಉತ್ತೇಜನೆ ಕೊಡ್ತಾ ಇದೆ ಸರೆಂಡರಿಗೆ. ಸೊ ನಾವು Chikkamagaluru ಜಿಲ್ಲೆಯ ಇತಿಹಾಸ ತಮ್ಗೆ ಗೊತ್ತಿದೆ, ಇಲ್ಲಿ ಸುಮಾರು ಜನ ಸರೆಂಡರ್ ಆಗಿದ್ದಾರೆ. ಸೊ ನಾವು ಸಹಿತ ಸರೆಂಡರಿಗೋಸ್ಕರ ಹೆಚ್ಚಿನ ಒಂದು ಒತ್ತನ್ನು ನೀಡ್ತಾ ಇದ್ದೀವಿ. ಸೊ ಆ ನಿಟ್ಟಿನಲ್ಲಿ ಸರ್ಕಾರದಿಂದ ಬಂದಿರತಕ್ಕಂಥ ಸರೆಂಡರ್ ಪಾಲಿಸಿ ಬಗ್ಗೆ ನಾನು ನಿಮಗೆ ಹೇಳ್ತೀನಿ, ನಿಮ್ಮ ಮೂಲಕ ಸಾರ್ವಜನಿಕರ ಗಮನಕ್ಕೆ ಹೋಗಲಿ ಅಂತಕ್ಕಂಥದ್ದು ನಮ್ಮದು ಆಶಯ. ಸರೆಂಡರ್ ಪಾಲಿಸಿಯಲ್ಲಿ ಈ ಥರ ಇದೆ, ಅದನ್ನು ABC ಅಂತ ಕೆಟಗರಿ ಮಾಡಿದ್ದಾರೆ. ಕೆಟಗರಿ ಎ ಅಂದರೆ ಕರ್ನಾಟಕದ ರಾಜ್ಯದಲ್ಲಿ ಜನಿಸಿದ್ದು, ಪ್ರಸ್ತುತ ಭೂಗತರಾಗಿದ್ದು, ಅಂದರೆ ಈಗ ಸದ್ಯಕ್ಕೆ ಅವರು ಅಂಡರ್ಗ್ರೌಂಡ್ ಇದ್ದಾರೆ, ನಕ್ಸಲ್ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ದು, ಶಸ್ತ್ರಸಜ್ಜಿತ ಗುಂಪಿನ ಸದಸ್ಯರಾಗಿರಬೇಕು, ಒಂದು ಅಥವಾ ಹೆಚ್ಚಿನ ಪ್ರಕರಣಗಳಲ್ಲಿ ಭಾಗಿಯಾಗಿರಬೇಕು, ಸಕ್ರಿಯರಾಗಿರುವ ನಕ್ಸಲರಿಗೆ ಸರ್ಕಾರದಿಂದ 7,50,000 ರೂಪಾಯಿಗಳನ್ನು 3 ಹಂತಗಳಲ್ಲಿ, ಶರಣಾಗತಿ ಸಂದರ್ಭದಲ್ಲಿ 3 ಲಕ್ಷ, 1 ವರ್ಷದ ನಂತರ 2 ಲಕ್ಷ, 2 ವರ್ಷದ ನಂತರ 2 ಲಕ್ಷ.
ಈ ಥರ ಅಮೌಂಟನ್ನು ನೀಡಲಾಗುತ್ತೆ. ಸೊ ಇದು ಒಂದು. ಅಂದರೆ ಪ್ರವರ್ಗ ಎ ಅಂದರೆ ನಮ್ಮ ರಾಜ್ಯದವರೇ ಆಗಿದ್ದು, ಅವರು ಆ್ಯಕ್ಟಿವ್ ಆಗಿ ಇದ್ದು ಅವ್ರ ಮೇಲೆ ಕೇಸಸ್ ಇದ್ದರೆ 7.5 ಲಕ್ಷ ಇದೆ, ಹಂತ ಹಂತವಾಗಿ ರೇಸ್ ಆಗುತ್ತೆ. ಪ್ರವರ್ಗ ಬಿ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಜನಿಸಿದೆ ಅಂದರೆ ಅವರು ನಮ್ಮ ಕರ್ನಾಟಕ ರಾಜ್ಯದವರಲ್ಲ, ಹೊರ ರಾಜ್ಯದವರು, ಅಂದರೆ ಇತರೆ ರಾಜ್ಯದ ನಕ್ಸಲರು, ಪ್ರಸ್ತುತ ಭೂಗತರಾಗಿದ್ದು ನಕ್ಸಲ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ದು ಶಸ್ತ್ರಸಜ್ಜಿತ ಗುಂಪಿನ ಸದಸ್ಯರಾಗಿರಬೇಕು, ಒಂದು ಅಥವಾ ಹೆಚ್ಚಿನ ಪ್ರಕರಣಗಳಲ್ಲಿ ಭಾಗಿಯಾಗಿರಬೇಕು. ಸಕ್ರಿಯರಾಗಿರ್ತಕ್ಕಂಥ ನಕ್ಸಲರಿಗೆ ನಮ್ಮ ಇಲ್ಲಿ ಏನಾರ ಸರೆಂಡರ್ ಆದರೆ ಅವರು 4 ಲಕ್ಷ ಅವರಿಗೆ ಸರೆಂಡರಲ್ಲಿ ಪರಿಹಾರ ಇದೆ. ಶರಣಾಗತಿ ಸಂದರ್ಭದಲ್ಲಿ 2 ಲಕ್ಷ, ಒಂದು ವರ್ಷದ ನಂತರ 1 ಲಕ್ಷ, ಇನ್ನು ನೆಕ್ಸ್ಟ್ 2 ವರ್ಷದ ನಂತರ ಇನ್ನೊಂದು ಲಕ್ಷ, ಟೋಟಲ್ 4 ಲಕ್ಷ. ಇನ್ನು ಪ್ರವರ್ಗ ಸಿ ಅಂದರೆ ಎಡಪಂಥೀಯ ಭಯೋತ್ಪಾದನಾ ಚಟುವಟಿಕೆಗಳನ್ನು ಬೆಂಬಲಿಸುವವರು, ಸಿಂಪತೈಸರ್ಸ್ ಅಂತಿರ್ತಾರೆ. ಕೀಪರ್ಗಳು, ಕೊರಿಯರ್ಗಳು, ಮಾಹಿತಿದಾರಗಳು, ಈ ಸಂಘಟನೆಗೆ ನೇಮಕಾತಿ ಮಾಡುವಂಥ ವ್ಯಕ್ತಿಗಳೊಂದಿಗೆ ಸಂಪರ್ಕ ಹೊಂದಿದವರು, ಇಂಥವರು ಪ್ರವರ್ಗ ಎ ಮತ್ತು ಬಿ ಅಡಿಯಲ್ಲಿ ಕ್ರಿಮಿನಲ್ ಮೊಕದ್ದಮೆಗಳಲ್ಲಿ ದೋಷಾರೋಪ ಪತ್ರ ಹೊಂದಿದವರಿಗೆ ಸರ್ಕಾರ ಅಂದರೆ ಅವ್ರ ಮೇಲೂ ಕೇಸ್ ಇರಬೇಕು, ಅವ್ರಿಗೆ 2 ಲಕ್ಷ ಇದೆ. ಸೊ 2 ಲಕ್ಷ, ಶರಣಾಗತಿ ಸಂದರ್ಭದಲ್ಲಿ 1 ಲಕ್ಷ, ಒಂದು ವರ್ಷ ಆದಮೇಲೆ 50,000, ಅದು 2 ವರ್ಷ ಆದಮೇಲೆ 50,000 ಈ ಥರ ಇದೆ. ಅದಾದಮೇಲೆ ನೆಕ್ಸ್ಟ್ ಅವರು ಆಯುಧಗಳನ್ನು ನಮಗೆ ಹಾಜರುಪಡಿಸಿದ್ರೆ ಆ ಆಯುಧಗಳ ಮೇಲೆ ಅವ್ರಿಗೆ ಯಾವ ಕೆಟಗರಿ ಇದೆ ಆ ಕೆಟಗರಿ ಆಯುಧಗಳಿಗೆ ಅಷ್ಟು ಅಮೌಂಟ್ ಅಂತ ನಾವು ಕೊಡ್ತೀವಿ. ಅದಾದಮೇಲೆ ಇನ್ನೊಂದು ಇಂಪಾರ್ಟೆಂಟು, ಶರಣಾಗತರಾಗುವ ನಕ್ಸಲರಿಗೆ ವ್ಯಾಪಾರ ವೃತ್ತಿ ನಡೆಸಲು, ಈ ಬಗ್ಗೆ ತರಬೇತಿ ಪಡೆಯಲು ತರಬೇತಿ ಸಂಸ್ಥೆಗೆ ದಾಖಲಾದ ನಂತರ ಪ್ರತಿ ತಿಂಗಳು 5,000ಗಳನ್ನು 1 ವರ್ಷದವರೆಗೆ ನೀಡಲಾಗ್ತದೆ. ಮತ್ತು ಅಲ್ಲದೆ ಔಪಚಾರಿಕ ಶಿಕ್ಷಣವನ್ನು ಪಡೆಯಲು ಇಚ್ಛಿಸುವವರು 2 ವರ್ಷದ ಅವಧಿಯವರೆಗೆ ಈ ಸೌಲಭ್ಯವನ್ನು ಪಡೆಯಬಹುದು. ಅಂದರೆ ಸ್ಕಿಲ್ ಡೆವಲಪ್ಮೆಂಟಿಗೋಸ್ಕರ ಯಾರು ಟ್ರೈನಿಂಗನ್ನು ತೆಗೆದುಕೊಳ್ಬೇಕಂತ ಹೇಳ್ತಾರೆ, ಟ್ರೈನಿಂಗ್ ಸೆಂಟರ್ಗೆ ಹೋದರೆ ಪ್ರತಿ ತಿಂಗಳು ಅವರಿಗೆ 5,000 ರೂಪಾಯಿ ಪರಿಹಾರ ಧನವನ್ನು ಸಹಿತ ಸರ್ಕಾರ ಭರಿಸುತ್ತೆ. ಇದಕ್ಕೆ ಸಂಬಂಧಪಟ್ಟಾಗೆ ಏನಾಯ್ತಂದ್ರೂ ಯಾರಿಗೆ ಏನೋ ಮಾಹಿತಿ ಇದ್ದರೂ ಅಥವಾ ಏನೇ ಕೊಡಬೇಕಾದ್ರೂ ದಯವಿಟ್ಟು ಡೈರೆಕ್ಟಾಗಿ ನನಗೆ ಮಾತಾಡ್ಬೋದು, ಅಥವಾ ಕೊಪ್ಪ DSP ರವರಿದ್ದಾರೆ, ಕೊಪ್ಪ DSP ರವರಿಗೆ ಅಥವಾ ಸ್ಥಳೀಯ ಠಾಣೆಯ ಮಾಹಿತಿಯನ್ನು ಅವರು ಶೇರ್ ಮಾಡ್ಕೋಬೋದು. ಸೊ ನಾವು ನಮ್ದು ಏನು ಅಂದರೆ ಸಾಧ್ಯ ಆದಷ್ಟು ಯಾರಿದ್ದಾರೆ ಅವರೆಲ್ಲ ಮುಖ್ಯವಾಹಿನಿಗೆ ಬಂದರೆ ನಾವು ಎಲ್ಲ ರೀತಿಯ ಒಂದು ಫೆಸಿಲಿಟೇಟನ್ನು ನಾವು ಮಾಡ್ತೀವಿ. ಸೊ ನಮ್ಮ ಜಿಲ್ಲೆಯಲ್ಲಿ ನಾನೇ ಕನ್ವೀನರ್ ಆಗಿದ್ದೀನಿ, SP Chikkamagaluru convener. So ನನಗೆ ಆ ಥರದ್ದು ಏನೇ ಇತ್ತಂದ್ರೂ ನನ್ನ ಗಮನಕ್ಕೆ ತಂದರೆ ನಾವು ಭಾಳ ಪ್ರೊಯಾಕ್ಟಿವ್ ಆಗಿ ಮುತುವರ್ಜಿಯನ್ನು ವಹಿಸ್ಕೊಂಡ್ಬಿಟ್ಟು ನಾವು ಎಲ್ಲ ರೀತಿಯ ಪ್ರಕ್ರಿಯೆಗಳನ್ನು ಭಾಳ ಸುಲಲಿತವಾಗಿ ಮಾಡಿಕೊಡಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ. ಸೊ ಆ ಥರದ್ದು ಏನೇ ಇತ್ತಂದ್ರೂ ಸಾರ್ವಜನಿಕರಾಗಲಿ ಅಥವಾ ಸಿಂಪತೈಸರ್ಸು ಅಥವಾ ಯಾರಿಗಾದ್ರೂ ಮಾಹಿತಿದಾರರು ನಮಗೆ ನೇರವಾಗಿ ಸಂಪರ್ಕಿಸ್ಬೋದು.